ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? Welcome back to my ಅನುದಿನ ಚಾನೆಲ್. ನಾನಿವತ್ತು ಒಂದು ತುಂಬ ಇಂಟ್ರೆಸ್ಟಿಂಗ್ ಆದಂಥ ವಿಡಿಯೋನ ತೊಗೊಂಬಂದಿದ್ದೀನಿ. ಹಾಗಾಗಿ ಪ್ರತಿಯೊಬ್ಬರೂ ಈ ಒಂದು ವಿಡಿಯೋನ ನೋಡಿ. ನಾನು ಒಬ್ಬ ಸುಂದರವಾದಂಥ ಸಾಧ್ವಿಯ ಬಗ್ಗೆ ಇವತ್ತು ಒಂದು ವಿಡಿಯೋನ ತೊಗೊಂಬಂದಿದ್ದೇನೆ. ತುಂಬ ಇಂಟ್ರೆಸ್ಟಿಂಗ್ ಆಗುತ್ತೆ, ಹಾಗಾಗಿ ಈ ಒಂದು ವಿಡಿಯೋನ ನೀವು ನೋಡಿ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸುಂದರ ಸಾಧ್ವಿ ಒಬ್ಬಳು ಕಪ್ಪು ಬಟ್ಟೆಯನ್ನು ಧರಿಸಿ ಪದ್ಮಾಸನದಲ್ಲಿ ಕುಳಿತು ತಂತ್ರ ಸಾಧನೆಯನ್ನ ಮಾಡ್ತಾ ಇದ್ಲು. ಅರಿಶಿಣದಿಂದ ಮಂಡಲವನ್ನ ರಚಿಸಿ ಸುತ್ತಲೂ ದೀಪ ಹಚ್ಚಿ ಕೈಯಲ್ಲಿ ಮೂಳೆಗಳನ್ನು ಹಿಡಿದು ಚಿತ್ರ ವಿಚಿತ್ರವಾಗಿ ಮಂತ್ರಗಳನ್ನು ಹೇಳ್ತಾ ಇದ್ಲು. ಆಗ ನಿಂಬೆಹಣ್ಣು ಮೇಲಕ್ಕೆ ಹಾರಲು ಶುರುವಾಗತ್ತೆ. ಈ ವಿಡಿಯೋ ನೋಡಿದ ಜನರು ಹೌಹಾರಿದ್ದಾರೆ. ಈ ವಿಡಿಯೋ ದೇಶದೆಲ್ಲೆಡೆ ಹರಿದಾಡ್ತಾ ಇದೆ. ಇದರ ಬೆನ್ನಲ್ಲೇ ಈಕೆಯ ಬಗ್ಗೆ ಜಾಲತಾಣದಲ್ಲಿ ಹುಡುಕಾಟ ಶುರುವಾಗತ್ತೆ. ಯೂಟ್ಯೂಬರ್ಗಳು ಆಕೆಯನ್ನ ಮಾತನಾಡಿಸ್ತಾ ಇದ್ರು. ಆದ ನಂತರ ಈ chanchalnath baa baa ಪೂಜೆ ಮಾಡುವ ವಿಡಿಯೋಗಳು ತುಂಬ ವೈರಲ್ ಆಗ್ತಾ ಇದ್ದಾವೆ. ಇದರ ಬೆನ್ನಲ್ಲೇ ಮತ್ತೊಂದು ಚರ್ಚೆಯನ್ ಚರ್ಚಾಸ್ಪದವೆಂದರೆ ಒಬ್ಬ ಶಿಷ್ಯೆ ಈ ಬಾಬಾಗೆ ಐಷಾರಾಮಿ ಕಾರು ಕೊಡಿಸಿದ ವಿಡಿಯೋ ಕೂಡ ಎಲ್ಲೆಡೆ ತುಂಬ ವೈರಲ್ ಆಯಿತು. ಮುಂದೆ ಬಾಬಾ ದೇಶದಾದ್ಯಂತ ಹೆಸರು ಕೂಡ ಮಾಡಿದ್ರು. ಅಷ್ಟಕ್ಕೂ ಆ ಬಾಬಾ ಹೆಸರು ಏನು, ಅವ್ರು ಯಾರು? Agori chanchalnath baa baa. ಹಾಗಾದರೆ ಯಾರಿವರು? ಈ Agori chanchalnath baa baa ಈಕೆ ಬಾಬಾ ಆಗಿದ್ದು ಹೇಗೆ, ಅವರ ಜನನವಾಗಿದ್ದೆಲ್ಲಿ, ಇವರಲ್ಲಿ ವೈರಾಗ್ಯ ಆವರಿಸಿದ್ದು ಹೇಗೆ ಅಂತ ಇಂದಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ನೀವು ಯೂಟ್ಯೂಬರ್, ಟ್ವಿಟ್ಟರ್, ಫೇಸ್ಬುಕ್ ನೋಡ್ತಾ ಇದ್ರಿ ಅಂತಂದರೆ ಈ ಅಘೋರಿ ಬಾಬಾ ಬಗ್ಗೆ ಗೊತ್ತೇ ಇರತ್ತೆ. ಮಹಾಕುಂಭಮೇಳ ಅಂತ ಸರ್ಚ್ ಮಾಡಿದರೆ ಅಲ್ಲಿ ಒಂದಲ್ಲ ಒಂದು ಇವರ ವಿಡಿಯೋ ಸಿಕ್ಕೇ ಸಿಗುತ್ತೆ. ಅತ್ಯಂತ ಸುಂದರ ಅಘೋರಿ ಬಾಬಾ ಅಂತಾನೆ ಹೇಳ್ಬೋದು. ಇವರು ಯೋಗಿ chanchalnath baa baa ಅಂತಾನೆ ತಮ್ಮನ್ನು ತಾವು ಪರಿಚಯಿಸ್ಕೊಳ್ತಾರೆ. ಇವರು ತೃತೀಯ ಲಿಂಗಿ ಸಾಧು ಎಂದು ಹೇಳ್ತಾರೆ. ಇವರು ಇವರ ಆಶ್ರಮ ಹರಿಯಾಣ ರಾಜ್ಯದ ಕರ್ನಲ್ ಜಿಲ್ಲೆಯ ರಾಯ್ಪುರ ಎಂಬ ಒಂದು ಸಣ್ಣ ಹಳ್ಳಿಯಲ್ಲಿ chanchalnath baa baa ಆಶ್ರಮವನ್ನು ಹೊಂದಿದ್ದಾರೆ. ಇವರು ಕಾಳಿಮಾತೆಯ ಆರಾಧಕರಾಗಿದ್ದಾರೆ. ಈ ಕಾಳಿಮಾತೆಯ ದೇವಾಲಯವು ಇತ್ತೀಚೆಗಷ್ಟೇ ಕಟ್ಟಿಸಿದಾರಂತೆ. ಇವರೇ ಮುಖ್ಯ ಪೂಜಾರಿಯಾಗಿದ್ದಾರಂತೆ. ಇವರು ಹುಟ್ಟಿದ್ದು ಪಶ್ಚಿಮ ಬಂಗಾಳದ ಒಂದು ಹಳ್ಳಿಯಲ್ಲಿ. ಇವರು ಹುಟ್ಟಿದ್ದು ಹೆಣ್ಣಾಗಿ. ಇವರ ತಂದೆ ತಾಯಿ ಬಹಳ ಆಧ್ಯಾತ್ಮಿಕ ಹಿನ್ನೆಲೆಯನ್ನ ಹೊಂದಿದವರಾಗಿದ್ದರು. ಹೀಗಾಗಿ ಅತಿ ಕಡಿಮೆ ವಯಸ್ಸಿನಲ್ಲಿಯೇ ಆಧ್ಯಾತ್ಮಿಕ ಪ್ರಭಾವಕ್ಕೆ ಒಳಗಾದರು. ಅದೇ ಹೊತ್ತಿಗೆ ಅವರ ಕುಲಗುರುಗಳು ಮನೆಗೆ ಬಂದಿದ್ರಂತೆ. ಮಗುವಿನಲ್ಲಿರುವ ಆಧ್ಯಾತ್ಮಿಕ ಶಕ್ತಿಯನ್ನ ಗುರುತಿಸಿ ಆ ಗುರುಗಳು ಅವರ ತಂದೆ ತಾಯಿಯರಿಂದ ಈ ಬಾಬಾರನ್ನ ದಾನವಾಗಿ ಪಡೆದುಕೊಂಡ್ರಂತೆ. ಕೇವಲ ಆರೇಳು ವಯಸ್ಸಿನ ಮಗುವಿದ್ದಾಗಲೇ ಇವರನ್ನ ಕುಲಗುರುಗಳು ತಮ್ಮ ಜೊತೆಗೆ ಕಳುಹಿಸಿಕೊಟ್ರಂತೆ. ಗುರುಗಳು ಆರೇಳು ವರ್ಷದ ಮಗುವಿಗೆ ಆಧ್ಯಾತ್ಮಿಕ ಸಾಧನೆಯ ಬಗ್ಗೆ ಹೇಳಿಕೊಟ್ರಂತೆ. ಹೀಗೆ ಸಾಧನೆ ಮಾಡ್ತಾ ಮಾಡ್ತಾ ಅಘೋರ ಮಾರ್ಗವನ್ನು ಇವರು ಆಯ್ದುಕೊಂಡ್ರಂತೆ. ತಮ್ಮ ಹನ್ನೆರಡನೇ ವಯಸ್ಸಿನವರೆಗೂ ತಮ್ಮ ಆಧ್ಯಾತ್ಮಿಕ ಸಾಧನೆಯನ್ನು ಮುಗಿಸಿ ದೇಶ ಪರ್ಯಟನೆಗೆ ಹೊರಟರು. ಹೀಗೆ ಪರ್ಯಟನೆ ಸಂದರ್ಭದಲ್ಲಿ ಅವರಿಗೆ ಅಘೋರಿಗಳ ಸಂಪರ್ಕ ಕೂಡ ಸಿಕ್ತು. ಅಘೋರಿ ಪಂಥದ ಕೆಲ ಕಾಲ ಕಲಿತ್ರಂತೆ, ಹಾಗೆ ತಂತ್ರಗಳನ್ನು ಕೂಡ ಕಲಿತ್ರಂತೆ. ಈ ಕಾಳಿಕಾದೇವಿಯ ಮಂದಿರದಲ್ಲಿ ಇರುವ ಮೂರ್ತಿ ದಿನದಲ್ಲಿ ಮೂರು ರೀತಿಯ ರೂಪವನ್ನು ಬದಲಾಗತ್ತಂತೆ. ಆರೇಳು ಅಡಿಯಷ್ಟು ಜಡೆಯನ್ನು ಹೊಂದಿರುವ ಇವರು ಸದಾ ಭಿಕ್ಷಾ ಪಾತ್ರೆಯನ್ನ ಜೊತೆಗೆ ಇಟ್ಟುಕೊಂಡಿರ್ತಾರೆ. ಭಿಕ್ಷಾ ಪಾತ್ರೆಯಲ್ಲಿಯೇ ನಿತ್ಯ ಆಹಾರವನ್ನ ಸೇವನೆಯನ್ನ ಮಾಡ್ತಾರೆ. ಈ ಬಾಬಾ ಇತ್ತೀಚೆಗಷ್ಟೇ ರೀಲ್ಸ್ಗಳ ಮೂಲಕ ತುಂಬಾ ಫೇಮಸ್ ಆಗಿದ್ದಾರೆ. ಇವರನ್ನು ನೋಡಲು ಅನೇಕ ದೇಶ ವಿದೇಶಗಳಿಂದ ಜನ ಬರ್ತಾರೆ. ಈಗಷ್ಟೇ ಕುಂಭಮೇಳದಲ್ಲಿ ಕೂಡ ಇವರು ಭಾಗಿಯಾಗಿದ್ದಾರೆ. ಇವರು ಕೂಡ ಅಲ್ಲೇ ಬೀಡು ಬಿಟ್ಟಿದ್ದಾರೆ. ಇದಿಷ್ಟು ಚಂಚಲ್ನಾಥ್ ಅಘೋರಿ ಬಾಬಾರ ಲಭ್ಯವಾದಂತಹ ಮಾಹಿತಿ ಅಂತ ಹೇಳ್ತೀನಿ. ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂತ ಅನ್ಕೋತೀನಿ. ಇಷ್ಟವಾದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಮುಂದೆ ನಾನು ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿನ ತೊಗೊಂಬರ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ.